ಎಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳು. ಈ ಸಲಿಯ navaratri 10 ದಿನಗಳು ಇರೋದ್ರಿಂದ ನಾನು ಪ್ರತಿ ವಿಡಿಯೋದಲ್ಲಿ ಇದನ್ನು ಹೇಳ್ತಾ ಇದ್ದೀನಿ. 9 ದಿನಗಳು ಅಥವಾ 9ನೇ navaratri ಅಂತ ಹೇಳಿದ್ರೆ ಅದು 10ನೇ ದಿನದ navaratri ಅಂತ ಕನ್ಸಿಡರ್ ಮಾಡ್ಕೊಳ್ಳಿ ದಯವಿಟ್ಟು. ಈ ಸತಿ ಪಂಚಮಿ ತಿಥಿ 2 ದಿನ ಬಂದಿರೋದ್ರಿಂದ 9 ರಾತ್ರಿಗಳ ಬದಲು 10 ರಾತ್ರಿಗಳು ಆಗಿರುತ್ತೆ. ಅಂದರೆ ನಾನಿಲ್ಲಿ 9ನೇ navaratri ಅಥವಾ ಕೊನೆ navaratri ಅಂತ ಹೇಳಿದ್ರೆ ಅದು 9ನೇ ದಿನ ಇರಲ್ಲ, 10ನೇ ದಿನ ಇರುತ್ತೆ. ಆದರೆ ನಮಗೆ navami ತಿಥಿ ಸಿಕ್ಕತ್ತೆ. ಅಂದರೆ 9ನೇ ದಿನದ ತಿಥಿ ನಮಗೆ 10ನೇ ದಿನ ಸಿಗುವಂಥದ್ದು.
ಈ navaratri ಅಂತಂದರೆ 9 ರಾತ್ರಿ, 9 ನವರಾತ್ರಿಗಳನ್ನ ನಾವು ಆಚರಣೆ ಮಾಡ್ತೀವಿ. ಅದರಲ್ಲಿ ಕೊನೆಯ navaratri ಅಂದರೆ 9ನೇ navaratri ಬಹಳನೇ ಶ್ರೇಷ್ಠವಾದಂಥದ್ದು. ನೀವು 8 ದಿನಗಳು ಏನು ಒಂದು ಆಚರಣೆ ಮಾಡ್ಕೊಂಬಂದಿರ್ತೀರ, ಅದನ್ನು 9ನೇ ದಿನ ಕೂಡ ಮಾಡಿದ್ರೆ ಒಳ್ಳೆ ಫಲ ಸಿಕ್ಕತ್ತೆ ಅಂತಲೇ ಹೇಳುತ್ತೆ ಒಂದು ಉಲ್ಲೇಖ. ಹಾಗೆ ನೀವು ಪ್ರತಿನಿತ್ಯ ಯಾವ ರೀತಿ ಒಂದು navaratri ಆಚರಣೆ ಮಾಡ್ಕೊಂಡು ಬಂದಿರ್ತೀರ ಅದೇ ರೀತಿ ಕೊನೆಯ ದಿನ ಕೂಡ ಮಾಡ್ತೀರ. ಆದರೆ ನಿಮಗೆ ಗೊತ್ತೋ ಗೊತ್ತಿಲ್ಲದಿರೋ ಕೆಲವೊಂದು ತಪ್ಪುಗಳನ್ನ ಮಾಡ್ತಾ ಬಂದಿರ್ತೀರ. 8 ದಿನಗಳು ಕೂಡ ಆ ತಪ್ಪುಗಳನ್ನ ಮಾಡಬಾರ್ದು. ಅಕಸ್ಮಾತ್ ಗೊತ್ತಾಗದೆ ಮಾಡಿದ್ದೀರಾ ಅಂತ ಅಂದ್ಕೊಂಡ್ರೆ ತೊಂದರೆ ಇಲ್ಲ. 9ನೇ ದಿನ ಒಂದು ತಾಯಿಗೆ ಕ್ಷಮಾಪಣೆ ಕೇಳ್ತಾ ಅದನ್ನೆಲ್ಲ ಸರಿ ಮಾಡ್ಕೋಬೇಕು. ಹಾಗಾದರೆ ಯಾವ್ಯಾವ ಕೆಲಸಗಳನ್ನ ಮಾಡಬಾರ್ದು, ಏನು ತಪ್ಪುಗಳನ್ನ ನಾವು ಕೊನೆ navaratri ದಿನ ಮಾಡಲೇಬಾರ್ದು ಅಂತ ಅನ್ನೋದನ್ನು ನಾನೀಗ ತಿಳಿಸ್ತಾ ಹೋಗ್ತೀನಿ ನೋಡಿ. ಹಾಗೆ ಈ ವಿಡಿಯೋ ನೀವೇನಾದರೂ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಥವಾ ಈ ವಿಡಿಯೋ ನೀವೇನಾದರೂ ನನ್ನ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ನನ್ನ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಬನ್ನಿ, ತಡ ಯಾಕೆ, ಈಗ ನವರಾತ್ರಿಯ ಕೊನೆಯ ದಿನ ಏನೇನು ತಪ್ಪುಗಳನ್ನ ಮಾಡಬಾರ್ದು ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಯಾವುದೇ ಕಾರಣಕ್ಕೂ ಉಗುರುಗಳನ್ನ ಅವತ್ತಿನ ದಿನ ಕತ್ತರಿಸಬಾರ್ದು. ಯಾವುದೇ ಕಾರಣ ಇರಲಿ, ಅದು ಏನು ಬೇಕಾದ್ರಾಗಿರಲಿ, ಉಗುರನ್ನು ಕತ್ತರಿಸಬಾರ್ದು. ಈಗ ಮೊದಲನೇ ಉಗುರು ಕಟ್ ಮಾಡೋದಕ್ಕೆ ಒಂದು ಹೊತ್ತು, ಗೊತ್ತು, ರೀತಿ ನೀತಿ, ದಿನ ಅಂತ ಎಲ್ಲ ಇರುತ್ತೆ. ಅಂದರೆ ಎಲ್ಲ ದಿನಗಳು ಉಗುರನ್ನ ಕತ್ತರಿಸಲ್ಲ, ಹಾಗೆ ಎಲ್ಲ ಹೊತ್ತಲ್ಲೂ ಉಗುರುಗಳನ್ನ ಕತ್ತರಿಸಲ್ಲ. ಅಮಾವಾಸ್ಯೆ, ಹುಣ್ಣಿಮೆ, ಹಾಗೆ ಶುಕ್ರವಾರ, ಮಂಗಳವಾರ ಈ ರೀತಿ ದಿನಗಳಲ್ಲಿ ಉಗುರನ್ನ ಮೊದಲೇ ಕತ್ತರಿಸಲ್ಲ. ಹಬ್ಬದ ದಿನ ಬಿಟ್ಟು ಈ ಥರ ದಿನಗಳಲ್ಲೇ ಕತ್ತರಿಸಲ್ಲ. ಹಾಗೆ ಮಧ್ಯಾಹ್ನ 12 ಗಂಟೆ ಮೇಲೆ ಕೆಲವರು ಕಟ್ ಮಾಡಲ್ಲ. ಇನ್ನು ಸಂಜೆ ಹೊತ್ತಂತೂ ಯಾವುದೇ ಕಾರಣಕ್ಕೂ ಯಾರೂ ಉಗುರನ್ನ ಕಟ್ ಮಾಡಲೇಬಾರ್ದು. ಅಂತಹದ್ರಲ್ಲಿ ನೀವೇನಾದ್ರೂ ಹಬ್ಬದ ದಿನ, ಅದರಲ್ಲೂ ಕೊನೆಯ navaratri ದಿನ ಉಗುರು ಕಟ್ ಮಾಡಿದ್ರೆ ನಿಜವಾಗ್ಲೂ ಅಶುಭ ಫಲವನ್ನು ತಂದುಕೊಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಅವತ್ತು ಉಗುರುಗಳನ್ನ ಕಟ್ ಮಾಡಬಾರ್ದು. ಅಥವಾ ನಿಮ್ಮ ಮನೆಯಲ್ಲಿ ಬೇರೆ ಯಾರಾದರೂ ಉಗುರು ಕಟ್ ಮಾಡ್ತಾರೆ ಅಂದರೂ ಕೂಡ ನೀವು ಮುಂಚೆನೇ ಅವ್ರಿಗೆ ಇನ್ಫಾರ್ಮ್ ಮಾಡಿ ಅದನ್ನು ಆ ಕೆಲಸ ಮಾಡೋದನ್ನು ಅವಾಯ್ಡ್ ಮಾಡಿ. ಇನ್ನು ಎರಡನೇದು ಏನು ಅಂತ ಹೇಳಿದ್ರೆ, ತಲೆ ಕೂದಲನ್ನ ಕತ್ತರಿಸಬಾರ್ದು. ಯಾವುದೇ ಕಾರಣಕ್ಕೂ ಕೂಡ ನೀವು ತಲೆ ಕೂದಲನ್ನ ಕಟ್ ಮಾಡಬಾರ್ದು. ಮನೇಲಿರೋ ಗಂಡಸರು ಅಷ್ಟೇ ಅಥವಾ ಹೆಣ್ಮಕ್ಳು ಕೂಡ ಅಷ್ಟೇ, ತಲೆ ಕೂದಲನ್ನ ಅಂದಿನ ದಿನ ಅಂದರೆ ಕೊನೆಯ navaratri ದಿನ ಯಾವುದೇ ಕಾರಣಕ್ಕೂ ಕಟ್ ಮಾಡಿಸ್ಬೇಡಿ. ಹಾಗೆ ನೀವು ಕೂಡ ಕಟ್ ಮಾಡ್ಕೋಬೇಡಿ. ಅಥವಾ ನಿಮ್ಮ ಮನೇಲಿ ಮಕ್ಕಳು ಅಥವಾ ಹಿರಿಯರು ಯಾರಿದ್ರೂ ಅವರು ಕೂಡ ಈ ಒಂದು ಕೆಲಸಗಳನ್ನ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಅಥವಾ ಹೆಣ್ಮಕ್ಳು ಅವತ್ತು ಬ್ಯೂಟಿ ಪಾರ್ಲರ್ಗೆ ಹೋಗೋದು, ಏನೋ ಒಂದು ಮೇಕಪ್ ಮಾಡಿಸ್ಕೊಳ್ಳೋದು ಅಥವಾ ಐಬ್ರೋ ಮಾಡಿಸ್ಕೊಳ್ಳೋದು, ಅದನ್ನು ಕೂಡ ಮಾಡಬಾರ್ದು. ಒಟ್ಟಿನಲ್ಲಿ ಹೇರ್ಸ್ ಎಲ್ಲ ಯಾವುದೇ ಕಾರಣಕ್ಕೂ ಕಟ್ ಮಾಡಿಸ್ಕೊಳ್ಬೇಡಿ. ಅದು ನಿಜವಾಗ್ಲೂ ಒಂದು ಅಶುಭ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ವ್ರತಾಚರಣೆ ರೀತಿಯಲ್ಲಿ ಇರ್ತೀರ ನವರಾತ್ರಿನಲ್ಲಿ.
ಹಾಗಾಗಿ ಈ ಒಂದು ಕೆಲಸನ ಖಂಡಿತವಾಗ್ಲೂ ಮಾಡಬೇಡಿ. ಇನ್ನು ಮೂರನೇ ಕೆಲಸ ಯಾವುದು ಮಾಡಬಾರ್ದಪ್ಪ ಅಂತ ಅಂದರೆ ಉಪವಾಸ ಮಾಡೋದು. ಇದೇನು ಉಪವಾಸ ಮಾಡಿದ್ರೆ ಒಳ್ಳೇದು ಅಂತಾರೆ ನವರಾತ್ರಿನಲ್ಲಿ, ಇವ್ರು ಯಾಕೆ ಹಿಂಗೆ ಹೇಳ್ತಾ ಇದ್ದೀರಾ ಅಂದ್ಕೊಳ್ತಿದ್ದೀರಾ? ಉಪವಾಸ ಅಂತ ಅಂದರೆ ಸರಿಯಾದ ರೀತಿಯಲ್ಲಿ ಉಪವಾಸ ಮಾಡಿ ಅಂತ. ಈಗ ನಾನು ಉಪವಾಸ ಮಾಡೋದು ಹೇಗೆ ನವರಾತ್ರಿಗಳಲ್ಲಿ ಅಥವಾ ಹಬ್ಬದ ಆಚರಣೆಗಳಲ್ಲಿ ಅನ್ನೋದನ್ನು ಒಂದು ವಿಡಿಯೋ ಮಾಡಿ ರೀಸೆಂಟಾಗಿ ಹಾಕಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ ತಿಳ್ಕೊಬೇಕು ಅಂದರೆ ಆ ವಿಡಿಯೋನ ನೋಡಿ. ಇಲ್ಲಿ ಶಾರ್ಟಾಗಿ ಹೇಳ್ತೀನಿ. ಉಪವಾಸ ಅಂದರೆ ಕೆಲವರು ಒಬ್ರೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ಕೆಲವರು ಬರೀ ನೀರು ಕುಡ್ಕೊಂಡಿರ್ತಾರೆ, ಇನ್ನು ಕೆಲವರು ಬರೀ ಹಣ್ಣು ಹಂಪಲು ತಿನ್ಕೊಂಡಿರ್ತಾರೆ, ಇನ್ನು ಕೆಲವರು ಹಸಿ ಆಹಾರಗಳನ್ನ ತಿನ್ಕೊಂಡಿರ್ತಾರೆ. ಅಂದರೆ ಹಸಿ ಅವಲಕ್ಕಿ, ಮೊಸರು ಬೆಲ್ಲ ಅಥವಾ ಮೊಸರು ಸಕ್ಕರೆ ಹಾಕ್ಕೊಂಡು. ಇನ್ನು ಕೆಲವರು ಅನ್ನದ ಐಟಮ್ ತಿನ್ನಲ್ಲ, ಅಂದರೆ ಮುಸ್ರೆ ಐಟಮ್ಗಳನ್ನ ತಿನ್ನಲ್ಲ, ಅದು ಬಿಟ್ಟು ಬೇರೆ ಎಲ್ಲ ತಿಂತಾರೆ. ಅಂದರೆ ಚಪಾತಿ, ಉಪ್ಪಿಟ್ಟು, ಅವಲಕ್ಕಿ, ಗೋಧಿ ದೋಸೆ, ರವೆಯಿಂದ ಮಾಡಿರುವಂಥ ಪದಾರ್ಥಗಳು, ಹೀಗೆ ಈ ಥರದನ್ನು ಸೇವಿಸ್ತಾರೆ. ಸೊ ನೀವು ಯಾವುದನ್ನಾದರೂ ಮಾಡಿ ಒಂದೇ ಥರದಲ್ಲಿ ಮಾಡಬೇಕು. ಉದಾಹರಣೆಗೆ ನೀವು ಹಣ್ಣು ಹಂಪಲು ತಿನ್ಕೊಂಡೇ ಇರ್ತೀರಾ ಇಡೀ ದಿನ ಅಂತಂದರೆ 2ರಿಂದ 3 ಸಲ ತಿನ್ನಿ ಅಷ್ಟೇ. ಹಶ್ವಾದಾಗೆಲ್ಲ ಪದೇ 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 ಅದನ್ನೇ ತಿಂತಾಯಿದ್ರೆ ಅದು ಉಪವಾಸದ ಲೆಕ್ಕಕ್ಕೆ ಬರಲ್ಲ. ಆಮೇಲೆ ಇನ್ನು ಕೆಲವರು ನಾ ಹೇಳ್ದಂಗೆ ಊಟ ಮಾಡಲ್ಲ, ಚಪಾತಿ ಅಥವಾ ಉಪ್ಪಿಟ್ಟು ತಿನ್ಕೊಂಡಿರ್ತಾರೆ. ಅದನ್ನು ಕೇವಲ 2 ಸಲ ತಿನ್ನಿ, ಹೆವಿಯಾಗಿ ತಿನ್ನಬೇಡಿ. 2 ಚಪಾತಿ ಅಂದರೆ 2 ಚಪಾತಿ, ಮತ್ತು ಮಧ್ಯಾಹ್ನಕ್ಕೆ ಒಂದೆರಡು ಚಪಾತಿ ಅಂದರೆ ಮತ್ತೆರಡು ಚಪಾತಿ, ಅಷ್ಟರಲ್ಲೇ ನೀವು ಮೇಂಟೈನ್ ಮಾಡಬೇಕು. ಅನ್ನ ತಿನ್ನಲ್ಲ ಅಥವಾ ಊಟ ಮಾಡೋ ಹಾಗಿಲ್ಲ ಅಂತ ಅದನ್ನೇ ಹೆವಿಯಾಗಿ ತಿಂದು ಪೂಜೆ ಮಾಡೋದು ನಿಜವಾಗ್ಲೂ ಒಳ್ಳೆಯದಲ್ಲ. ಆ ಥರ ಮಾಡಬೇಡಿ. ಅಂದರೆ ಸರಿಯಾದ ರೀತಿಯಲ್ಲಿ ಉಪವಾಸನ ಮಾಡಿ, ಇದರಿಂದ ಒಳ್ಳೆಯದಾಗುತ್ತೆ. ಇನ್ನು ಮುಂದಿನ ಪಾಯಿಂಟಿಗೆ ಬರೋದಾದರೆ ಮಧ್ಯಾಹ್ನದ ಟೈಮಲ್ಲಿ ಮಲ್ಕೊಳ್ಳೋದು, ಎಸ್ಪೆಷಲಿ ಹೆಣ್ಮಕ್ಳು. ಈಗ ಕೆಲವರು ಎರಡು ರೀತಿ ಆಚರಣೆನ ಮಾಡ್ತಾರೆ, ಅಂದರೆ ಎರಡು ಹೊತ್ತಲ್ಲಿ ಆಚರಣೆನ ಮಾಡ್ತಾರೆ. ಕೆಲವರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಆ ಟೈಮಲ್ಲಿ ಪೂಜೆನ ಮಾಡ್ತಾರೆ, ನವರಾತ್ರಿ ಪೂಜೆನ. ಇನ್ನು ಕೆಲವರು ಸಂಜೆ ಮಾಡ್ತಾರೆ. ಇನ್ನು ಕೆಲವರು ಮಾತ್ರ ಒಂದು 8:30 9 ಗಂಟೆ ಒಳಗಡೆ ಮಾಡ್ತಾರೆ, ಯಾಕಂದರೆ ಅವ್ರವ್ರ ಮನೆ ಕೆಲಸಗಳು ಆಗಿರುತ್ತೆ. It's okay, ಅದೇನೂ ತೊಂದರೆ ಇಲ್ಲ. ಈಗ ನೀವು ಬೆಳಗ್ಗೆ ಬೇಗ ಎದ್ದು ಫುಲ್ಲು ಶುದ್ಧರಾಗಿ ಮನೆಯೆಲ್ಲ ಶುದ್ಧ ಮಾಡಿಕೊಂಡು ಆನಂತರ ನೀವು ಬ್ರಾಹ್ಮಿ ಮುಹೂರ್ತ ಅಥವಾ ಅದಾದ್ರ ಮೇಲಿನ ಮುಹೂರ್ತದಲ್ಲಿ ಪೂಜೆ ಎಲ್ಲ ಮಾಡಿ, ಎಲ್ಲ ಪೂಜೆ ಮಾಡಿ ನೀವು ಕೆಲಸ ಎಲ್ಲ ಮುಗಿಸಿದ ನಂತರ ಆಮೇಲೆ ಮಲ್ಕೊಂಡು ಬಿಡೋದು ಮಧ್ಯಾಹ್ನದೊತ್ತು, ಅದು ಖಂಡಿತ ಒಳ್ಳೆಯದಲ್ಲ. ಇಡೀ ದಿನ ನೀವು ಎದ್ದಿರಬೇಕಾಗತ್ತೆ, ಅಟ್ಲೀಸ್ಟ್ ಕೊನೆಯ ನವರಾತ್ರಿ ಆದ್ರೂ. ಅಥವಾ ಸಂಜೆ ನೀವು ಪೂಜೆ ಮಾಡ್ತೀರಾ, ಬೆಳಗ್ಗೆ ನಾರ್ಮಲ್ ಪೂಜೆ ಮಾಡಿರ್ತೀರಾ, ಸಂಜೆ ಹೊತ್ತು ನವರಾತ್ರಿ ಆಚರಣೆ ಮಾಡ್ತೀರಾ, ನೈವೇದ್ಯಗಳು ಈ ರೀತಿನ ನೀವು ಸಂಜೆ ಅರ್ಪಿಸ್ತೀರಾ ಅಂದಾಗ ಮಧ್ಯಾಹ್ನ ಮಲಗಿ ಎದ್ದು ಆ ಒಂದು ಕೆಲಸ ಮಾಡೋದು ಖಂಡಿತ ಒಳ್ಳೆಯದಲ್ಲ. ನೀವೇನಿದ್ರೂ ರಾತ್ರಿ ಬೇಕಾದ್ರೆ ಪೂಜೆ ಮುಗಿಸಿ ಬೇಗನೆ ಮಲ್ಕೊಳ್ಳಿ, ತೊಂದರೆ ಇಲ್ಲ. ಹಾಗಂತ ನೀವು ಮಧ್ಯಾಹ್ನದ ಹೊತ್ತು ಮಲಗೋದು ಒಂದು ಆಲಸ್ಯತನ ತೋರಿಸುತ್ತೆ, ಹಾಗೆ ಒಂಥರ ಅಶುಭ ಫಲವನ್ನು ಕೂಡ ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನವರಾತ್ರಿಯ ದಿನಗಳಲ್ಲಿ, ಎಸ್ಪೆಷಲಿ ಕೊನೆ ನವರಾತ್ರಿ ದಿನಗಳಲ್ಲಿ ನೀವು ಮಧ್ಯಾಹ್ನ ಮಲಗೋದನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಲೇಬೇಕು. ಈಗ ಮುಂದಿನ ಪಾಯಿಂಟಿಗೆ ಬರೋದಾದರೆ ಹೊರಗಡೆ ಆಹಾರಗಳನ್ನ ಅಂದಿನ ದಿನ ಖಂಡಿತ ಸೇವಿಸಬೇಡಿ.
ಯಾಕಂದರೆ ಮನೆಯಲ್ಲಿ ಶುದ್ಧವಾಗಿ ಪೂಜೆ ಮಾಡಿಕೊಂಡು ಅಥವಾ ಮನೆಯಲ್ಲಿ ಶುದ್ಧವಾಗಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡು ನೀವು ಹೊರಗಡೆ ಹೋಗಿ ತಿನ್ಕೊಂಡು ಬಂದರೆ ನಿಜವಾಗ್ಲೂ ಒಳ್ಳೆಯದಲ್ಲ. ಅಂದಿನ ದಿನ ಆದರೂ ಸ್ವಲ್ಪ ಮಡಿ ಮೈಲಿಗೆ ಆಚಾರ ವಿಚಾರ ಶುದ್ಧ ಅದೆಲ್ಲ ನೋಡಬೇಕಾಗುತ್ತೆ. ಮನೇಲಿ ನೀವು ಶುದ್ಧವಾಗಿ ಬೆಳಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ದೇವರಿಗೆ ಅಲಂಕಾರ ಮಾಡಿ ಪೂಜೆ ಎಲ್ಲ ಮಾಡಿ ಅಥವಾ ಸಂಜೆ ಇದನ್ನೆಲ್ಲ ಮಾಡೋದಕ್ಕೆ ಬೆಳಗ್ಗೆ ತಯಾರಿ ಮಾಡಿಕೊಂಡು ಹೊರಗಡೆ ಹೋಗಿ ತಿನ್ನೋದು ಅಷ್ಟೊಂದು ಒಳ್ಳೆಯದಂತ ಅನಿಸಲ್ಲ. ಮನೆಯಲ್ಲಿ ನೀವು ಏನು ಬೇಕಾದರೂ ತಿನ್ನಿ ಪರವಾಗಿಲ್ಲ, ಮನೆಯಲ್ಲೇ ಶುದ್ಧವಾಗಿ ತಯಾರು ಮಾಡಿಕೊಂಡು ತಿನ್ನಿ, ಅಥವಾ ಬರೀ ಹಣ್ಣು ಹಂಪಲಾದರೂ ತಿನ್ನಿ ಪರವಾಗಿಲ್ಲ. ಆದರೆ ಹೊರಗಡೆ ಊಟನ ಹೊರಗಡೆ ಏನೂ ಸೇವಿಸಬೇಡಿ. ಏನಂದರೆ ಏನೂ ಕೂಡ ಹೊರಗಡೆ ಆಹಾರನ ಸೇವಿಸಬೇಡಿ ಅಂದಿನ ದಿನ. ಅಥವಾ ನೀವು ಮನೇಲಿ ಇದ್ಕೊಂಡೇ ಹೊರಗಡೆಯಿಂದ ಆಹಾರನ ಆರ್ಡ್ರು ಮಾಡ್ಕೊಂಡು, ಅಂದರೆ ಈಗ ತುಂಬ ಅದು ಒಂಥರ ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು, ಹೊರಗಡೆಯಿಂದ ಫುಡ್ ಆರ್ಡ್ರು ಮಾಡಿಬಿಟ್ಟು ತಿನ್ನೋದು. ಸೊ ಅದನ್ನು ಕೂಡ ಅವತ್ತು ಯಾವುದೇ ಕಾರಣಕ್ಕೂ ಮಾಡಬೇಡಿ. ನೀವು ಮನೆಯಲ್ಲಿ ಬರೀ ಹಾಲು ಹಣ್ಣು ತಿನ್ಕೊಂಡಿದ್ದು ಪೂಜೆ ಮಾಡಿದ್ರೆ ಅದಕ್ಕಿಂತ ಶ್ರೇಷ್ಠ ಬೇರೆ ಇಲ್ಲ. ಆದರೆ ಹೊರಗಡೆದು ಯಾವ ಪದಾರ್ಥಗಳನ್ನು ಕೂಡ ಸೇವಿಸಬೇಡಿ. ಹಾಗೆ ಇನ್ನೂ ಒಂದು ಮುಖ್ಯದಂತ ಅಂದರೆ ಮಾಂಸಾಹಾರ ಕೂಡ ಅವತ್ತು ಸೇವಿಸಬಾರ್ದು. ಅದನ್ನು ತಿಂದೇ ಇರೋರು ಹೇಗೂ ಆ ಒಂದು ಸಮಸ್ಯೆನೇ ಇರೋದಿಲ್ಲ, ಆ ಒಂದು ಪ್ರಶ್ನೆನೇ ಬರೋದಿಲ್ಲ. ತಿನ್ನೋ ಅಂಥವರು ಕೂಡ ಆ ದಿನ ಮಾಂಸಾಹಾರನ ತ್ಯಜಿಸಬೇಕು, ಆ ದಿನ ಮಾಂಸಾಹಾರ ಸೇವಿಸ್ಕೂಡ್ದು. ಹಾಗೆ ಮನೆಯಲ್ಲಿ ಇನ್ನೊಬ್ರಿಗೆ ಯಾರಿಗೋ ಬೇಕು, ನಾವು ತಿನ್ನಲ್ಲ ಅಂದರೆ ಪರವಾಗಿಲ್ಲ, ಅವರಿಗಾದರೂ ಮಾಡಿಕೊಡೋಣ ಅಂತ ಮನೆಯಲ್ಲಿ ಕೂಡ ಅಂದಿನ ದಿನ ಆ ರೀತಿಯ ಆಹಾರಗಳನ್ನ ಮನೆಯಲ್ಲಿ ಪ್ರಿಪೇರ್ ಮಾಡಿಕೊಡ್ದು ಯಾವುದೇ ಕಾರಣಕ್ಕೂ. ಇನ್ನು ಅಖಂಡ ದೀಪದ ಬಗ್ಗೆ ನಿಮಗೆಲ್ಲ ಮಾಹಿತಿ ಇದ್ದೇ ಇರುತ್ತೆ. ಅಂದರೆ ನವರಾತ್ರಿಗಳಲ್ಲಿ ಕೆಲವರು ಹಚ್ತಾರೆ, ಕೆಲವರು ಶುರು ದಿನದಿಂದನೇ ಹಚ್ತಾರೆ, ಕೆಲವರು ಮಧ್ಯದಿಂದ ಶುರು ಮಾಡ್ತಾರೆ, ಕೆಲವರು ಕೇವಲ ಒಂದು ದಿನಕ್ಕೆ ಹಚ್ತಾರೆ. ಅವ್ರವ್ರ ಅನುಕೂಲ ಹಾಗೆ ಅವ್ರವ್ರ ಇಷ್ಟ. ಸೊ ನೀವು ಯಾವತ್ತಾದರೂ ಹಚ್ಚಿ, ಅದು ಹಚ್ಚಿದ ದಿನ ಮನೆಯಲ್ಲಿ ಯಾರಾದರೂ ಇರಲೇಬೇಕು, ಹಾಗೆ ಬಾಗಿಲು ಹಾಕ್ಕೊಂಡೆಲ್ಲೂ ಹೋಗಬಾರ್ದು. ಇನ್ನು ಅನಿವಾರ್ಯತೆ ಏನೂ ಮಾಡೋಕ್ಕಾಗಲ್ಲ ಅಂದರೆ ಹಗಲೊತ್ತು ಪರವಾಗಿಲ್ಲ, ಮುಸ್ಸಂಜೆ ಹೊತ್ತಂತೂ ಬಾಗಿಲು ಹಾಕ್ಕೊಂಡು ಹೋಗಲೇಬಾರ್ದು. ಅದರಲ್ಲೂ ಕೊನೆ navaratri ಹಚ್ಚೋರಂತೂ ತುಂಬಾ ಕೇರ್ಫುಲ್ಲಾಗಿರಬೇಕು ಈ ವಿಷಯದಲ್ಲಿ. ಯಾಕಂದರೆ ಕೆಲವರು ಕೊನೆ navaratri ದಿನ ಮಾತ್ರ ಅಖಂಡ ದೀಪನ ಬೆಳಗ್ಗೆ ಹಚ್ತಾರೆ, ಅವತ್ತು ಒಂದು ದಿನ ಹಾಗೆ ಇಡ್ತಾರೆ. ಅದನ್ನು ಇಡೀ ದಿನ ಆ ಒಂದು ದೀಪ, ಅಖಂಡ ದೀಪ ಹಾಗೆ ಉರಿತಿರೋ ಹಾಗೆ ನೋಡ್ಕೊಳ್ತಾರೆ. ಹಾಗೆ ಯಾವುದೇ ಕಾರಣಕ್ಕೂ ಅದು ಆರದೇ ಇರೋ ರೀತಿ ಕೂಡ ನೋಡ್ಕೊಳ್ತಾರೆ. ಸೊ ಅವರಿಗೆ ನಾನು ಹೇಳ್ತಾ ಇರೋದು, ದೀಪ ಯಾವುದೇ ಕಾರಣಕ್ಕೂ ಆರಬಾರ್ದು, ಹಾಗೆ ಬಾಗಿಲು ಹಾಕ್ಕೊಂಡು ಮುಸ್ಸಂಜೆ ಹೊತ್ತು ಎಲ್ಲೂ ಹೋಗಬಾರ್ದು. ನೀವೇನಾದರೂ ಹೋಗಬೇಕು ಅಂದರೂ ಕೂಡ ಮನೆಯಲ್ಲಿ ಮಕ್ಕಳಾದರೂ ಇರಲಿ ಅಥವಾ ಬೇರೆಯವರಾದರೂ ಇರಲಿ, ಒಟ್ಟಿನಲ್ಲಿ ಮನೆಯಲ್ಲಿ ಯಾರಾದರೂ ಒಬ್ಬರು ಇರಲೇಬೇಕು ಅಖಂಡ ಜ್ಯೋತಿ ಉರಿಯುವಂಥ ದಿನ, ಅದರಲ್ಲೂ ಕೊನೆ ನವರಾತ್ರಿನಲ್ಲಿ. ಈ ವಿಷಯ ತುಂಬ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಆ ದಿನ ಈರುಳ್ಳಿ ಬೆಳ್ಳುಳ್ಳಿ ಸೇವನೆ ಖಡಾಖಂಡಿತವಾಗಿ ಮಾಡಲೇಬಾರ್ದು. ಹಾಗೆ ಈರುಳ್ಳಿ ಅಂತೂ ಕೆಲವರು ಬೇಯಿಸಿ ತಿನ್ನಲ್ಲ ಅಂತ ಹೇಳಿ ಊಟದ ಜೊತೆಗೆ ಅಥವಾ ತಿಂಡಿ ಜೊತೆಗೆ ಹಾಗೆ ಸೈಡಲ್ಲಿ ತಿಂತಾರೆ. ಅವತ್ತಿನ ದಿನ ಆ ಒಂದು ತಪ್ಪನ್ನು ಖಂಡಿತ ಮಾಡಬೇಡಿ. ಹಾಗೆ ಯಾವುದೇ ನೀವು ತಯಾರು ಮಾಡುವಂಥ ಆಹಾರಕ್ಕೆ ಬೆಳ್ಳುಳ್ಳಿನೂ ಕೂಡ ಹಾಕಬೇಡಿ. ಒಟ್ಟಿನಲ್ಲಿ ಕೊನೆಯ navaratri ದಿನ ಯಾವುದೇ ಕಾರಣಕ್ಕೂ ಈರುಳ್ಳಿ ಬೆಳ್ಳುಳ್ಳಿ ಎರಡನ್ನೂ ಮನೆ ಮಂದಿಯೆಲ್ಲ ಸೇವಿಸಬಾರ್ದು. ಹಾಗೆ ಮತ್ತೊಂದು ವಿಷಯ ಅಂತ ಹೇಳಿದ್ರೆ, ಮನೆ ಒಳಗಡೆ ಕೆಲವರು ಚಪ್ಪಲಿನ ಹಾಕ್ಕೊಂಡು ಓಡಾಡ್ತಾರೆ. ಅಂದರೆ ಕೆಲವ್ರಿಗೆ ಥಂಡಿ ಆಗುತ್ತೆ, ಕೆಲವ್ರಿಗೆ ಓವರಾಗಿ ಹೀಟ್ ಆಗುತ್ತೆ, ಇನ್ನು ಕೆಲವ್ರಿಗೆ ಆ ಒಂದು ನೆಲ ಅಡ್ಜಸ್ಟ್ ಆಗಿರೋದಿಲ್ಲ, ಕಾಲೆಲ್ಲ ಒಡಕ್ ಬರುತ್ತೆ, ಏನೋ ಅವ್ರವ್ರ ಕಾರಣಗಳು. ಕೆಲವ್ರಿಗೆ ಕಾಲು ನೋವಿರುತ್ತೆ, ಹೀಗೆ ಅವ್ರವ್ರ ಏನೇನು ಆರೋಗ್ಯದ ಸಮಸ್ಯೆ ಇರುತ್ತೆ ಆ ರೀತಿ ಅದಕ್ಕೋಸ್ಕರ ಅವರು ಚಪ್ಪಲಿ ಹಾಕ್ಕೊಂಡು ಓಡಾಡ್ತಿರ್ತಾರೆ.
ಅಂತಹವರು ಆ ಒಂದು ದಿನ ಮನೆಯಲ್ಲಿ ಚಪ್ಪಲಿನ ಧರಿಸ್ಕೊಂಡು ಓಡಾಡಬೇಡಿ. ಯಾಕಂದರೆ ನೀವು ಪೂಜೆ ಮಾಡಿರ್ತೀರ ಅಥವಾ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಅಂಥ ಟೈಮಲ್ಲಿ ನೀವು ಪೂಜೆ ಮಾಡೋಕ್ಕೂ ಮೊದಲು ಅಥವಾ ಮಾಡಾದಮೇಲೆ ಚಪ್ಪಲಿನ ಧರಿಸ್ಕೊಂಡು ಓಡಾಡಿದ್ರೆ ಅಶುಭ ಅಂತ ಹೇಳಲಾಗುತ್ತೆ. ಅಂದಿನ ದಿನ ಮನೆಯಲ್ಲಿ ಯಾರೇ ಇದ್ದರೂ ಕೂಡ ಅವ್ರು ಯಾರೂ ಕೂಡ ಮನೆ ಒಳಗಡೆ ಚಪ್ಪಲಿ ಧರಿಸಿ ಓಡಾಡದೇ ಇದ್ದರೆ ತುಂಬಾ ಒಳ್ಳೆಯದು. ಯಾಕಂದರೆ ನವರಾತ್ರಿ ಆಚರಣೆ ನಡೀತಾ ಇರುತ್ತೆ, ಹಾಗಾಗಿ ವಿಶೇಷ ಒಂದು ಕೊನೆ ನವರಾತ್ರಿ ನಡೀತಾ ಇರುತ್ತೆ, ಅದಕ್ಕೋಸ್ಕರ. ಇನ್ನು ಕೆಲವ್ರಿಗೆ ತಡ್ಕೊಳ್ಳೋದಕ್ಕಾಗಲ್ಲ, ಆರೋಗ್ಯ ತುಂಬ ಹದಗೆಟ್ಟಿರುತ್ತೆ, ಆರೋಗ್ಯ ಸಮಸ್ಯೆ ತುಂಬ ಇರುತ್ತೆ, ಅವರು ಚಪ್ಪಲಿ ಇಲ್ಲದೆ ಒಳಗಡೆ ಓಡಾಡೋದಕ್ಕಾಗೋದೇ ಇಲ್ಲ, ಅಂಥವ್ರಿಗೆ ಏನೂ ಮಾಡೋಕ್ಕಾಗಲ್ಲ. ಆದರೆ ಯಾರು ಪೂಜೆಯನ್ನು ಮಾಡ್ತೀರಾ, ಮುಖ್ಯವಾಗಿ ಮನೆಯ ಗಂಡಸಾಗಲಿ ಅಥವಾ ಹೆಣ್ಮಕ್ಳಾಗಲಿ, ಅವರಂತೂ ಖಂಡಿತ ಚಪ್ಪಲಿನ ಧರಿಸಲೇಬಾರ್ದು ಮನೆ ಒಳಗಡೆ. ಆ್ಯಕ್ಚುಲಿ ನವರಾತ್ರಿ ವ್ರತ ಹಿಡಿದಾಗಿಂದ ಹೊರಗಡೆನೂ ಚಪ್ಪಲಿ ಧರಿಸೋದಿಲ್ಲ ಕೆಲವರು. ಅಂಥದ್ರಲ್ಲಿ ಮನೆಯೊಳಗಡೆ ಚಪ್ಪಲಿ ಹಾಕ್ಕೊಂಡು ಓಡಾಡೋದು ನಿಜವಾಗ್ಲೂ ಅಷ್ಟೊಂದು ಒಳ್ಳೆಯದಲ್ಲ. ಹಾಗಾಗಿ ಅವತ್ತಿನ ದಿವಸ ಮನೆಯಲ್ಲಿ ಚಪ್ಪಲಿ ಹಾಕ್ಕೊಂಡು ಓಡಾಡೋದನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಕೊನೆಯ ನವರಾತ್ರಿ ಯಾವೆಲ್ಲ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನು ನನಗೆ ತಿಳಿದಿದ್ದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದನ್ನೆಲ್ಲ ಫಾಲೋ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಯಾಕಂದರೆ ನವರಾತ್ರಿ ಬರೋದು ವರ್ಷಕ್ಕೊಂದ್ಸರಿ, ಆ ತಾಯಿಯ ಆಶೀರ್ವಾದ ಎಲ್ಲರೂ ಪಡ್ಕೊಳ್ಳೋಣ. ಧನ್ಯವಾದಗಳು.